ಸೋಲು. ಸೊ ಅದನ್ನು ನಾವು ಚುಚ್ಚಕ್ಕಾಗತ್ತಾ? ಆಗಲ್ಲ. ಬೆಂಕಿಲಿ ಸುಡೋಕ್ಕಾಗತ್ತಾ? ಆಗಲ್ಲ. ನೀರಲ್ಲಿ ಮುಳುಗ್ಸೋಕ್ಕಾಗತ್ತಾ? ಆಗಲ್ಲ. ಗಾಳೀಲಿ ಒಣಗ್ಸೋಕ್ಕಾಗತ್ತಾ? ಬಿಸಿಲಲ್ಲಿ? ಆಗಲ್ಲ. ಯಾಕಂದರೆ ಅದಕ್ಕೆ ಯಾವುದೇ ಏನೂ ತಾಕಲ್ಲ ಅದಕ್ಕೆ. ಅದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಈ ಟಾಪಿಕ್ ಇದೆಯಲ್ಲ, ಇದು ವೆರಿ ಕ್ರಿಟಿಕಲ್ ಟಾಪಿಕ್. ಇದನ್ನು ಆಳವಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಅನ್ಸುತ್ತೆ. ಇವ್ರು ಮೋಸನೇ ಮಾಡಲ್ಲ ಅಂತ ಅಂದ್ಕೊಂಡಿರ್ತೀವಿ, ಮೋಸ ಮಾಡಿದಾಗ ಅಯ್ಯೋ ಮೋಸ ಹೋದೆ ಅಂತೀವಿ. ಹಾಗೆ ಎಲ್ಲ ಅನುಭವಗಳು ಆದಾಗಷ್ಟೇ ಗೊತ್ತಾಗುತ್ತೆ. ಆದರೆ ಆದಾಗ ಅದು ಆಯಿತು ಅಂತ ನೋಡೋ ಅರಿವಿದ್ದು ಇರಬೇಕು. ವಸ್ ನಮಸ್ತೆ. ಜಗದೀಶ ಶರ್ಮಾ ಸಂಪ ಸರ್ ಬರೆದಿರುವಂತಹ ಪುಸ್ತಕ ಭಗವದ್ಗೀತೆ. ನಿಮಗೆ ಬೇಕಾದದ್ದು ಭಗವದ್ಗೀತೆಯಲ್ಲಿದೆ. ಬನ್ನಿ ಮುಂದೆ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳ್ತಾರೆ ಅರ್ಜುನಂಗೆ ನೋಡೋಣ. ನಿನ್ನೆ ಅವ್ರು ಅರ್ಥ ಮಾಡಿಸಿದ್ರು ಸಾವಿಗೆ ಹೆದರಬೇಡ ಅಂತ ಹೇಳಿ, ಹಾಗೆ ನೀನೇನೂ ಕಳ್ಕೊಳ್ಳಲ್ಲ because ನೀನೇನು ಪಡ್ಕೊಂಡಿಲ್ಲ ಅನ್ನೋದನ್ನು ಹೇಳಿದ್ರು. ಈಗ ಇನ್ನಷ್ಟು ಧೈರ್ಯನ ಕೊಡ್ತಾ ಇದ್ದಾರೆ ಅರ್ಜುನನ್ಗೆ. ಸಾಯುವುದು ದೇಹ, ಆತ್ಮಕ್ಕೆ ಸಾವಿಲ್ಲ ಅಂತ. ಓಕೆ, ಅದು ಹೇಗೆ ಅಂದರೆ ದೇಹ ಬೇರೆ ಆತ್ಮ ಬೇರೆ. ನಾನು ಎಂದು ಗುರುತಿಸ್ ಗುರುಸ್ಕೊನ್ ಗುರುತಿಸ್ಕೊಳ್ತಾ ಇದ್ದೀವಲ್ಲ, ಅದು ಆತ್ಮ. ನಾನು ತಾರಾನೂ ಅಲ್ಲ, ನಾನು ಹುಡುಗಿನೂ ಅಲ್ಲ, ಏನೂ ಅಲ್ಲ. ನಾನು ಅಂದರೆ ಆತ್ಮ ಅಷ್ಟೆ. ನನ್ನ ದೇಹ, ನನ್ನ ಕಣ್ಣು, ನನ್ನ ಕಾಲು, ನನ್ನ ಮನಸ್ಸು ಎನ್ನುವಲ್ಲಿ ನಾನು ಅಂತ ನಾವು ಅಂದ್ಕೊಂಡಿದ್ದೀವಿ, ಅದಲ್ಲ. ನಾನು ಅಂದರೆ ಆತ್ಮ. ಅದು ಅವಿನಾಶಿ, ಅದನ್ನು ಯಾರಿಗೂ ಸಾಯಿಸೋಕ್ಕಾಗಲ್ಲ. ದೇಹ ಅಳಿಯುತ್ತದೆ, ಆದರೆ ಆತ್ಮ ಉಳಿದೇ ಇರುತ್ತದೆ. ದೇಹಕ್ಕೆ ವಯಸ್ಸಾಗುತ್ತೆ, ಆದರೆ ಆತ್ಮ ಏಜ್ ಆಗಲ್ಲ. ಅದಕ್ಕೆ ಆತ್ಮ ಹುಟ್ಟೋದು ಇಲ್ಲ, ಹಾಗಾಗಿ ಅದಕ್ಕೆ ಸಾವು ಇಲ್ಲ. ಯಾವುದು ಹುಟ್ಟಿದೆಯೋ ಅದು ಇಲ್ಲವಾಗಬೇಕು, ಯಾವುದು ಹುಟ್ಟತ್ತೋ ಅದು ಇಲ್ಲ ಆಗಬೇಕು, ಯಾವುದು ಹುಟ್ಟಲ್ವೋ ಅದು ಇಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ. ಇದು ಸೃಷ್ಟಿಯ ನಿಯಮ. ದೇಹ ಹುಟ್ಟಿತು, ಹಾಗಾಗಿ ಸತ್ತಿತು. ಆತ್ಮ ಇವತ್ತು ನೆನ್ನೆದಲ್ಲ, ಅದು ಬಹಳ ಹಳೆಯದು, ಪುರಾತನ. ಹಾಗೆಯೇ ಅದು ಸನಾತನವೂ ಹೌದು ಅಂತ ಹೇಳ್ತಾ ಇದ್ದಾರೆ. ಸನಾತನವೆಂದರೆ ನಿನ್ನೆಯೂ ಇದ್ದಿದ್ದು, ಇಂದೂ ಇರುವುದು, ಮುಂದೆಯೂ ಇರುವುದು.
ಆತ್ಮವನ್ನು ಆಯುಧದಿಂದ ಸೀಳಕ್ಕಾಗಲ್ಲ. ಆತ್ಮ, ಈ ಆತ್ಮಗಳು ಬರುತ್ತೆ, ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಲ್ಲ ನಾವು. ನನ್ನ ಪ್ರಕಾರ ನಾವು ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿ ಹೇಳಲೇಬಾರ್ದು. ಸೋಲ್ ಸೋಲ್ ಅಷ್ಟೇ ಅಲ್ವಾ? ಸೊ ಸೋಲ್ ಎನರ್ಜಿ, ಓಕೆ, ಒಂದು ಸೋಲು. ಸೊ ಅದನ್ನು ನಾವು ಚುಚ್ಚಕ್ಕಾಗತ್ತಾ? ಆಗಲ್ಲ. ಬೆಂಕಿಲಿ ಸುಡೋಕ್ಕಾಗತ್ತಾ? ಆಗಲ್ಲ. ನೀರಲ್ಲಿ ಮುಳುಗ್ಸೋಕ್ಕಾಗತ್ತಾ? ಆಗಲ್ಲ. ಗಾಳೀಲಿ ಒಣಗ್ಸೋಕ್ಕಾಗತ್ತಾ? ಬಿಸಿಲಲ್ಲಿ? ಆಗಲ್ಲ. ಯಾಕಂದರೆ ಅದಕ್ಕೆ ಯಾವುದೇ ಏನೂ ತಾಕಲ್ಲ ಅದಕ್ಕೆ. ಅದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಈ ಟಾಪಿಕ್ ಇದೆಯಲ್ಲ, ಇದು ವೆರಿ ಕ್ರಿಟಿಕಲ್ ಟಾಪಿಕ್. ಇದನ್ನು ಆಳವಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ನಮ್ಮ ಸ್ಪಿರಿಚುವಲ್ ಕ್ಲಾಸಲ್ಲಿ ನಾನು ಹೇಳ್ತಾ ಇರ್ತೀನಿ, ನೀವು ಹೆಂಗೆ ಹಿಂದಕ್ಕೋಗಿ ಯೋಚನೆ ಮಾಡಬೇಕು ಅಂತ. ಓಕೆ, ಯಾಕಂದರೆ ಅದು ಕಾಣಲ್ಲ. ನಮಗೆ ಕಾಣೋದನ್ನಷ್ಟೇ ನಾವು ನಂಬ್ತೀವಿ, ಕಾಣದೇ ಇರೋದನ್ನು ನಾವು ನಂಬಲ್ಲ. ಅನುಭವ ಆದಾಗ ಒಂಚೂರಿದೆ ಅಂತ ಅನಿಸುತ್ತೆ ಎಲ್ಲವೂ ಕೂಡ. ಅನುಭವ ಆಗದೇ ಇದ್ದಾಗ ಯಾವುದೂ ಇಲ್ಲ ಅಂತ ಅನಿಸುತ್ತೆ. ಇವ್ರು ಮೋಸನೇ ಮಾಡಲ್ಲ ಅಂತ ಅಂದ್ಕೊಂಡಿರ್ತೀವಿ, ಮೋಸ ಮಾಡಿದಾಗ ಅಯ್ಯೋ ಮೋಸ ಹೋದೆ ಅಂತೀವಿ. ಹಾಗೆ ಎಲ್ಲ ಅನುಭವಗಳು ಆದಾಗಷ್ಟೇ ಗೊತ್ತಾಗುತ್ತೆ. ಆದರೆ ಆದಾಗ ಅದು ಆಯಿತು ಅಂತ ನೋಡೋ ಅರಿವಿದ್ದು ಇರಬೇಕು. ವಸ್ತು ಕಂಡರೆ, ಕೈಗೆ ಸಿಕ್ಕರೆ ಅದು ನಮಗೆ ಅರಿಯ ಅರಿವು ಏನು ಅರಿಯಬಹುದು. ಆದರೆ ಆತ್ಮ ನಮಗೆ ಊಹಿಸೋಕ್ಕೂ ಸಾಧ್ಯವಿಲ್ಲ. ಎಲ್ಲದಕ್ಕೂ ಕೂಡ ಆರು ಸ್ಥಿತಿಗಳಿದೆ, ಎಲ್ಲದಕ್ಕೂ ಆರು ಸ್ಥಿತಿ ಇದೆ. ಏನೇನು? ಪ್ರತಿಯೊಂದು ಕೂಡ ಹುಟ್ಟತ್ತೆ, ಇರುತ್ತೆ, ಮತ್ತದು ಬೆಳೆಯುತ್ತೆ, ಬದಲಾಗತ್ತೆ, ಸತ್ತೋಗುತ್ತೆ, ಮತ್ತು ಇಲ್ವಂತಾಗತ್ತೆ ಅಲ್ವಾ? ಎಲ್ಲವೂ ಕೂಡ. ಈಗ ನಾವು ಹುಟ್ಟುತ್ತೀವಿ, ಇರ್ತೀವಿ, ಬೆಳಿತೀವಿ, ಬದಲಾಗ್ತೀವಿ, ಬದಲಾವಣೆ ಆಗ್ತಾ ಹೋಗುತ್ತೆ, ಮತ್ತೆ ಮುಪ್ಪು ಬರುತ್ತೆ, ಮತ್ತೆ ನಾವಿಲ್ಲದೆ ಇರೋಂಗೆ ಹೊರಟೋಗ್ತೀವಿ. ಓಕೆ, ಆದರೆ ಆತ್ಮ ಹೀಗಾಗಲ್ಲ. ಆತ್ಮಕ್ಕೆ ಸ್ಥಿತಿ ಇಲ್ಲ. ಯಾಕೆ? ಆತ್ಮ ಹುಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಒಂದೇ ರೀತಿಯಲ್ಲಿ ಇರುತ್ತೆ ಅಂತ. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಕೆಲವ್ರಿಗೆ ಕಷ್ಟ ಆಗ್ಬೋದು, ಬಟ್ ನಾನು ಸಿಂಪಲಾಗಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ನಮ್ಮ ದೇಹವನ್ನು, ನಮ್ಮ ಆತ್ಮ, ನಮ್ಮ ದೇಹವನ್ನು ಒಂದು ಆತ್ಮ ಆಯ್ಕೆ ಮಾಡ್ಕೊಂಡು ಬಂದಿರತ್ತೆ. ಓಕೆ, ಆ ಆತ್ಮ ಅದರ ಕೆಲಸವನ್ನು ಮಾಡಿ ಅದು ಹೋಗುತ್ತೆ. ಆ ಆತ್ಮ ಏನಕ್ಕೆ ಹುಟ್ಟಿದೆಯಲ್ಲ ಆ ಕೆಲಸ ಮುಗಿದ ಮೇಲೆ ಅದು ಹೊರಟೋಗುತ್ತೆ. ಇದನ್ನು ನಾವು ತಿಳ್ಕೊಬೇಕು. ಏನಕ್ಕೆ ಇದನ್ನು ಹೇಳ್ತಾ ಇರೋದು ಅಂದರೆ, ಪ್ರತಿಯೊಂದು ಆತ್ಮನೂ ಒಂದು ಉದ್ದೇಶ ಇಟ್ಕೊಂಡು ಬರುತ್ತೆ. ಉದ್ದೇಶ ಪೂರ್ತಿ ಮಾಡಿದ್ಮೇಲೆ ಹೋಗುತ್ತೆ. ನಾವು ಬೇಡ ಅಂದರೂ ಹೋಗುತ್ತೆ, ನಾವು ಬದುಕಬೇಕು ಅಂದರೂ ಆಗಲ್ಲ, ಸಾಯಬೇಕು ಅಂದರೂ ಸಾಯಲ್ಲ. ಅದ್ರ ಕೆಲಸ ಮುಗಿಯೋ ತನಕ ಆತ್ಮ ಸಾಯಲ್ಲ. ಇದಕ್ಕೊಂದು ಎಕ್ಸಾಂಪಲ್ ಕೊಟ್ಟಾಗ ನಿಮ್ಗೆ ಅರ್ಥ ಆಗುತ್ತೆ. ಕೆಲವು ವ್ಯಕ್ತಿಗಳಿಗೆ ಯಾರನ್ನೋ ಭೇಟಿ ಆಗಬೇಕು ಅನ್ನೋ ಆಸೆ ಇರುತ್ತೆ. ಅಂದರೆ ಇವಾಗ ತಾಯಿ ಅಂದ್ಕೊಳ್ಳೋಣ, ಮಗನ ನೋಡಬೇಕು ಅಂತ, ಮಗ ಫಾರಿನಲ್ಲೋ ಎಲ್ಲೋ ಇರ್ತಾರೆ, ಅಥವಾ ಹುಷಾರಿಲ್ಲದೆ ಇರೋ ತಂದೆ ತಾಯಿ ಅಂದ್ಕೊಳ್ಳೋಣ, ಯಾರಾದರೂ ಓಕೆ ಆಯಿತಾ. ಒಂದು ಏನೋ ಒಂದು ಗಟ್ಟಿಯಾಗಿ ಆಸೆ ಇಟ್ಕೊಂಡಿರ್ತಾರೆ. ಇದು ಯಾವ ಲೆವೆಲ್ಗೆ ಅಟ್ಯಾಚ್ ಆಗಿಬಿಟ್ಟಿರ್ತಾರೆ ಅಂದರೆ, ಆತ್ಮನೇ ಡಿಸೈಡ್ ಮಾಡಿ ಬರುತ್ತೆ, ಈ ಜನ್ಮದಲ್ಲಿ ಹೋದ ಜನ್ಮದಲ್ಲಿ ನಾನು ಅನುಭವಿಸದೇ ಇರೋದನ್ನು ಈ ಜನ್ಮದಲ್ಲಿ ನಾನು ಅನುಭವಿಸ್ಬೇಕು ಅಂತ, ಅಥವಾ ಹೋದ ಜನ್ಮದಲ್ಲಿ ಮಾಡಿರೋ ತಪ್ಪನ್ನು ಈ ಜನ್ಮದಲ್ಲಿ ತಿದ್ಕೊಳ್ತೀನಿ ಅಂತ, ಹೋದ ಜನ್ಮದಲ್ಲಿ ನಾನು ಇವ್ರಿಗೇನೋ ಕೊಡಬೇಕಿತ್ತು ಅದನ್ನು ಕೊಟ್ಟಿಲ್ಲ, ಕೊಟ್ಟು ಹೋಗ್ತೀನಿ ಅಂತ ಬರುತ್ತೆ. ಹೋದ ಜನ್ಮದ ದ್ವೇಷ ಇಟ್ಕೊಂಡು ಬರುತ್ತೆ, ಹೋದ ಜನ್ಮದ ಪ್ರೀತಿ ಇಟ್ಕೊಂಡು ಬರುತ್ತೆ. ಹೋದ ಜನ್ಮದ ಬಗ್ಗೆ ಕಾನ್ಸೆಪ್ಟ್ ಬಗ್ಗೆ ನಾವು ಏನು ಹೇಳ್ತಾರೆ, ಯಾರಿಗೆ ನಂಬಿಕೆ ಇದೆ ಅವ್ರಿಗೆ ಮಾತ್ರನೇ ಇದು ಅರ್ಥ ಆಗುತ್ತೆ. ಓಕೆ, ಬರುತ್ತೆ. ಆತ್ಮ ಸೆಲೆಕ್ಷನ್ ಮಾಡ್ಕೊಳ್ಳೋದ್ರಲ್ಲಿ ತುಂಬ ವಿಧಗಳಿದೆ. ಅದನ್ನೆಲ್ಲ ಸ್ಪಿರಿಚುವಲಿ ಡೀಪಾಗಿ ಹೇಳ್ತಾರೆ. ಹೆಂಗೆ ಸೆಲೆಕ್ಟ್ ಮಾಡುತ್ತೆ, ದೇವ್ರು ಏನೇನು ಪ್ರಶ್ನೆ ಕೇಳ್ತಾನೆ, ಸೋಲ್ ಹೇಗೆ ಆನ್ಸರ್ ಮಾಡುತ್ತೆ, ಅವಕ್ಕೆಲ್ಲ ಇದೆ. ಓಕೆ, ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಏನೋ ಒಂದು ಇಟ್ಕೊಂಡು ಬಂದಿರುತ್ತೆ, ನಮ್ಮ ಕಣ್ಣಿಗೆ ಕಾಣಿಸೋದನ್ನು ನಾನು ಹೇಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗ ಒಂದು ಅಜ್ಜಿಗೆ ಅಥವಾ ಯಾರೋ ಒಬ್ಬರು ವ್ಯಕ್ತಿಗೆ ಕೇಳ್ತಾರೆ, ನಿನ್ನ ಅವ್ರು ಫುಲ್ ಬೆಡ್ ರಿಡನ್ ಆಗಿರ್ತಾರೆ, ಮೂರು ವರ್ಷ ನಾಲ್ಕು ವರ್ಷದಿಂದ ಅವರು ಡೆತ್ ಆಗ್ತಾ ಇರಲ್ಲ, ಆದರೆ ಅವರು ಜೀವ ಇರೋದಿಲ್ಲ. ಓಕೆ, ಅವ್ರಿಗೆ ಜೀವ ಇರಲ್ಲ. ಅವ್ರ ಹತ್ರ ಹೋಗ್ಬಿಟ್ಟು ನಾವು ಅವ್ರ ಕೊನೆಯ ಆಸೆ ಏನು ಅಂತ ನಾವು ತಿಳ್ಕೊಂಡು, ಅವ್ರ ಕೊನೆ ಆಸೆ ಅಂದರೆ ಏನು ಗೊತ್ತಾ? ಕೊನೆ ಆಸೆ ಅಂದರೆ ಆಸೆಗೆ ಕೊನೆ ಇಲ್ಲ ಅಲ್ವಾ? ಹಂಗಿದ್ರೆ ಕೊನೆ ಯಾವುದು ಅಂತ ಅನಿಸ್ಬೋದು. ಯಾವುದನ್ನು ಅವರು ಅತಿಯಾಗಿ ಆಸೆ ಪಟ್ಟಿರ್ತಾರೆ ಅದು ಅದು ಫೈನಲ್ ಅವ್ರಿಗೆ ತೃಪ್ತಿ ಅಂತ ಅನಿಸಿರುತ್ತೆ. ಅದು ಯಾವುದು ಅಂದಾಗ ಮೇ ಬಿ ಅದು ನಾನು ಗಂಗಾ ಜಲ ಕುಡಿಬೇಕು ಅಂತನೋ, ಅಥವಾ ನಾನು ಕಾಶಿಗೆ ಹೋಗಬೇಕು ಅಂತನೋ, ಅಥವಾ ನಾನು ನನ್ನ ಮಗನ ಭೇಟಿ ಆಗ್ಬೇಕಂತನೋ ಅಂದ್ಕೊಂಡಿರ್ತಾರೆ. ನೀವು ಅದನ್ನು ಮಾಡ್ತೀರಾ ಅಂದ್ಕೊಳ್ಳಿ, ನೀವು ಅದನ್ನು ಮಾಡ್ತಿದ್ದಂಗೆ ಅವ್ರು ಡೆತ್ ಆಗಿಬಿಡ್ತಾರೆ. ಅಂದರೆ ಏನೋ ಒಂದು ಆಸೆ ಇಟ್ಟಿರ್ತಾರಲ್ಲ, ಅದು ಮುಗಿದ ಮೇಲೆ ಯಾರೋ ಒಬ್ರಿಗೆ ನಾನು ಹಿಮಾಲಯ ನೋಡಬೇಕು ಅಂತ ಆಸೆ ಇರುತ್ತೆ. ಅಂದರೆ ನಾನು ಹೇಳ್ತಿರೋದು ಈಗ ನನಗೆ ಕನಸಿದೆ, ಈಗ ನನಗೆ ಹಿಮಾಲಯ ನೋಡಬೇಕು ಅಂತ ಆಸೆ ಇದೆ, ನಾನು ಹಿಮಾಲಯ ನೋಡ್ಕೊಂಬಂದು ಸತ್ತೋಗ್ತೀನಿ ಅಂತ ಅಲ್ಲ. ಓಕೆ, ತುಂಬ ಡೀಪ್ ಕನೆಕ್ಷನ್ ಇರುತ್ತೆ ಈ ವ್ಯಕ್ತಿಯ ಜೊತೆ. ನಾನು ಒಂದು ದಿನ ಮನ್ಸಾರೆ ಮಾತಾಡಬೇಕು, ನನ್ನ ಮಗ ಬಂದು ನನ್ನನ್ನು ನೋಡಬೇಕು ಅಂತ. ನೀವು ಅಬ್ಸರ್ವ್ ಮಾಡಿ, ಮಗ ಅಂತ ಹೇಳಿ ಸುಮ್ಮನೆ ಯಾರ ಹತ್ರನೋ ಕಾಲ್ ಮಾಡಿಸಿದ್ರು ಕೂಡ ನಾಳೆಗೆ ಇಲ್ಲಿ ಎಷ್ಟೋ ಜನ ಎಷ್ಟೋ ಜೀವಿಗಳು ಹೋಗಿದ್ದಿದೆ ಅಂದರೆ ಮುಗೀತಪ್ಪ ನಾನು ಮುಗಿಸೋದೆ ಅಂತ ಹೀಗೆ ಜಿಡ್ಡಿಟ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತ ಕುತ್ಕೊಂಡ್ಬಿಟ್ಟಿರ್ತಾವೆ ಆತ್ಮಗಳು. ಓಕೆ, ಅದಕ್ಕೆ ನಾವು ಯಾವುದ್ರ ಮೇಲೂ ಅಟ್ಯಾಚ್ ಆಗಬಾರ್ದು ಅಂತ ಹೇಳೋದು. ಅಂದರೆ ಅಟ ಇದಕ್ಕೆ ರಾಮಕೃಷ್ಣ ಪರಮಹಂಸರದ್ದು ಒಂದು ಸ್ಟೋರಿ ಇದೆ, ನೋಡೋಣ ಯಾವತ್ತಾದರೂ ನಾನು ಹೇಳ್ತೀನಿ. ಅವರು ಹೇಗೆ ಅವ್ರ ಆತ್ಮನ ವೆಯ್ಟ್ ವೆಯ್ಟ್ ಇನ್ನೂ ಇದೆ ಅಂದರೆ ಅವ್ರು ಹೋಗ್ಬೇಕು ಅನ್ಸ್ದಾಗೆಲ್ಲ ಅವ್ರ ಆತ್ಮ ಹೇಳ್ತಿತ್ತಂತೆ, ಇಲ್ಲ ಇನ್ನೂ ಇದೆ ನಿನ್ನ ಕೆಲಸ, ವೆಯ್ಟ್ ಮಾಡು, ನಾನು ಹೇಳ್ತೀನಿ ಯಾವಾಗ ಅಂತ ಅಂತ. ಅಷ್ಟು ಚೆನ್ನಾಗಿ ಅವ್ರ ಜೊತೆ ಕಮ್ಯುನಿಕೇಟ್ ಆಗಿತ್ತಂತೆ. ಅದ್ರದ್ದೊಂದು ಕತೆ ಇದೆ, ನೋಡೋಣ ಯಾವಾಗಾದರೂ, ಅಂದರೆ ಸೋಲ್ ಹೆಂಗಾಗುತ್ತೆ ಅಂತ. ಹೀಗೆ ಆತ್ಮ ಅನ್ನೋದು ಏನೋ ನಮ್ಮ ದೇಹನ ಆಯ್ಕೆ ಮಾಡ್ಕೊಂಡು ಬಂದಿರೋದ್ರ ಹಿಂದೆ ಒಂದು ಉದ್ದೇಶ ಇದೆ. ಆ ಉದ್ದೇಶವನ್ನು ನಾವು ಅರ್ಥ ಮಾಡ್ಕೊಬೇಕು. ಯಾವಾಗ ನಮ್ಮ ದೇಹ ನೋಡಿ, ರಾಮಕೃಷ್ಣ ಪರಮಹಂಸರಿಗೆ ಅವರ ಆತ್ಮದ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ ಸಾಧ್ಯ ಆಗಿದ್ದಕ್ಕೇ ಅವ್ರಿಗೆ ಏನಕ್ಕೆ ಹುಟ್ಟಿದ್ರು ಅದು ಮಾಡಿ ಹೋದರು. ಹಾಗೆ ಇವತ್ತು ತುಂಬ ಜನ ಸಾಧಕರ ಕೈಲೂ ಇದು ಸಾಧ್ಯ ಇದೆ. ಸೊ ಇಲ್ಲಿ ನಾವು ಕೂಡ ಯಾವಾಗ ನಮ್ಮ ಆತ್ಮದ ಜೊತೆ ನಾವು ಕಮ್ಯುನಿಕೇಟ್ ಮಾಡ್ಕೊಳ್ಳೋ ಅಂತಹ ಹಂತಕ್ಕೆ ನಾವು ಬರ್ತೀವಿ, ಆಗ ನಮ್ಮ ರಿಯಲೈಸೇಷನ್ ಸ್ಟಾರ್ಟ್ ಆಗುತ್ತೆ. ನೀನು ಏನಕ್ಕೆ ಹುಟ್ಟಿದ್ಯಾ ಗೊತ್ತಾ ಅಂತ ನನ್ನ ಆತ್ಮ ಹೇಳತ್ತೆ ನನಗೆ. ಓ, ನಾನು ಈ ಕೆಲಸ ಮಾಡಬೇಕಾ ಅಂತ ಅದು ಗೈಡ್ ಮಾಡುತ್ತೆ. ನಾವೇನಾದರೂ ಮಿಸ್ ಆಗಿ ನಮ್ಮ ಕಾನ್ಷಿಯಸ್ ಮೈಂಡಿಂದ ಮಿಸ್ ಆಗಿ ಮಾಡ್ತಾಯಿದ್ರು ಅದು ಹೇಗಾದರೂ ಮಾಡಿ ಆ ಕೆಲಸ ಹಾಳು ಮಾಡಿ ಆದರೂ ಪರವಾಗಿಲ್ಲ, ಅದಕ್ಕೆ ಬೇಕಾಗಿರೋ ಕೆಲಸನ ಅದು ಮಾಡಿಸ್ಕೊಳ್ಳುತ್ತೆ.
ಓಕೆ, ಇವೆಲ್ಲ ಇದೆ. ಅಂದರೆ ನನ್ನ ದೇಹದಿಂದ ನಾನು ಏನೆಲ್ಲ ಮಾಡ್ತಾ ಇದ್ದೀನಿ ಅಲ್ಲ, ಇದು ಎಲ್ಲದರ ಹಿಂದೆ ನಡೀತಾ ಇರೋ ಕೆಲಸ ನನ್ನ ಆತ್ಮದ್ದು. ಅದಕ್ಕೆ ನಾವು ಹಿಂದೆ ಟಾಪಿಕ್ ಎಲ್ಲ ನೋಡಿದ್ವಿ ಆತ್ಮಗುಣ ಅಂತ ಅಲ್ವಾ. ಎಲ್ಲ ಯಾಕೆ ಸೋಲ್ ಸಿ ಆತ್ಮ ಅಂದರೆ ಎಲ್ಲ ಏನೋ ಅಂದ್ಕೊಂಡಿದ್ದಾರೆ, ಬಟ್ ಅಲ್ಲ, ಆತ್ಮ ಅಂದರೆ ಅದ್ರ ಬಗ್ಗೆ ತಿಳ್ಕೋಬೇಕು. ಆತ್ಮ, ರಾಮ, ಆನಂದ ರಮಣ, ಇವೆಲ್ಲ ಏನಕ್ಕಿರೋದು ಹಾಡುಗಳು ಅಲ್ವಾ. ಸೊ ಇಲ್ಲಿ ನಾವು ಇಲ್ಲಿ ಕೃಷ್ಣ ಅರ್ಜುನಂಗೆ ಹೇಳ್ತಾ ಇರೋದು ಇಷ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ನೀನು ಸಾಯಿಸೋದ್ರಿಂದ ತಪ್ಪೇನೂ ಅಲ್ಲ, ನೀನು ಸಾಯೋದ್ರಿಂದ ಅದು ನೋವು ಅಲ್ಲ, ಅವರೆಲ್ಲ ಹೋದ ಮೇಲೂ ನೀನು ಬದುಕ್ಬೋದು. ಯಾಕಂದರೆ ನೀನು ಒಂದಿನ ಮತ್ತೆ ಅಲ್ಲಿಗೆ ಹೋಗ್ತೀಯ, ಮತ್ತೆ ಅವ್ರು ನಿಂಗೆ ಸಿಗ್ತಾರೆ ಅಂತ ಏನಿಲ್ಲ, ಮುಗಿಸಿದ್ರೆ ಮತ್ತೆ ನೀನು ಬೇರೆ ಯಾವುದೋ ಜರ್ನಿಗೆ ಬರ್ತೀಯ, ಹಿಂಗೆ ನಡೀತಾನೆ ಇರುತ್ತೆ ಅಂತ. ಹಾಗೆ ಆತ್ಮಕ್ಕೆ ಎಷ್ಟು ವಯಸ್ಸಾಗಿದೆಯೋ ಗೊತ್ತಿಲ್ವೋ ಅಂತಾರಲ್ವ, ನಾನು ಅದಕ್ಕೆ ಹೇಳ್ತಿದ್ದೆ. ನಾನು ನನ್ನ ಮಾಸ್ಟರ್ ಜೊತೆ ಮಾತಾಡಬೇಕಾದ್ರೆ ನನಗೆ ಟೆನ್ ಇಯರ್ಸ್ ಹಿಂದೆಯಿಂದನೇ ಸ್ಪಿರಿಚುವಲ್ ಸಿಕ್ತು, ಬಟ್ ಸೈಕಲ್ ಒಡೆದು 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 ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ಹಿಡೀತು. ಆಗ ನಾನು ಮಾಸ್ಟರ್ಗೆ ಹೇಳ್ದೆ, ಅವ್ರು ಹೇಳಿದ್ರು, ಇಷ್ಟು ಚಿಕ್ಕ ವಯಸ್ಸಲ್ಲಿ ನಿಮಗೆ ಆಧ್ಯಾತ್ಮದ ದಾರಿಗೆ ಬಂದಿದ್ದೀರಾ, ಕಾರಣ ಏನು ಗೊತ್ತಾ ಅಂದರು. ಏನು ಅಂದೆ, ನಿಮ್ಮ ಆತ್ಮ ಬಹಳ ಹಳೆಯದು ಅಂತ ಹೇಳಿದ್ರು ನನಗೆ. ಓಕೆ, ನಿಮ್ಮ ಬಾಡಿ, I mean ಈ ಏಜಲ್ಲಿ ನೀವು ಬಂದಿದ್ದೀರಾ, ಬಟ್ ನಿಮ್ಮ ಸೋಲಿಗೆ ಈ ಈ ಏಜಿಗೆ ನೀವು ಬಂದಿದ್ದೀರಾ ಅಲ್ವಾ, ನಿಮ್ಮ ಸೋಲಿಗೆ ಎಷ್ಟೋ ಸಾವಿರ ವರ್ಷ ಆಗಿರುತ್ತೆ, ಅದಕ್ಕೆ ಅದು ಈ ದಾರಿಗೆ ಕನೆಕ್ಟ್ ಆಗಿ ಬಂದಿರುತ್ತೆ ಅಂತ ಹೇಳಿದ್ರು. ಸೊ ಆಧ್ಯಾತ್ಮ ಅಥವಾ ರಿಯಲೈಸೇಷನ್, ಕೃಷ್ಣನ ಮಾತನ್ನು ಅರ್ಜುನ ಕೇಳಿ ಅರ್ಜುನ ಅದನ್ನು ಅಳವಡಿಸ್ಕೊಂಡು ಪರಿವರ್ತನೆ ಆಗಿ ಅವರೇನೋ ಮಾಡ್ತಾರೆ ಅಂತ ಅಂದರೆ ಅಲ್ಲಿ ಅವರ ಲೈಫ್ನ ಪರ್ಪಸ್ ಫುಲ್ಫಿಲ್ ಆಗುತ್ತೆ ಅಂತ ಅರ್ಥ. ಹಾಗೆ ನಮ್ಮ ಜೀವನದಲ್ಲೂ ನಮ್ಮ ಆತ್ಮ ನಮ್ಮನ್ನು ಯಾಕೆ ಆಯ್ಕೆ ಮಾಡ್ಕೊಂಬಂದಿದೆಯೋ ಗೊತ್ತಿಲ್ಲ. ನಮ್ಮ ಜೀವನದಲ್ಲಿ ಇವತ್ತು ನಡೀತಿರೋ ಎಲ್ಲ ಗೊಂದಲಗಳು, ಕಷ್ಟಗಳು, ಸಂಬಂಧಗಳಲ್ಲಿ ಕೊರತೆಗಳು, ಆರೋಗ್ಯದ ಸಮಸ್ಯೆಗಳು ಎಲ್ಲವನ್ನೂ ನಾವು ನನ್ನ ಆತ್ಮಕ್ಕೆ ಹೇಳಬೇಕು. ಯಾಕಿದೆಲ್ಲ ಆಗ್ತಾ ಇದೆ, ಏನಕ್ಕಿದೆಲ್ಲ ನಡೀತಾ ಇದೆ, ನಂಗೆ ಇದನ್ನು ತಿಳ್ಕೊಳ್ಳೋ ಅಂತಹ ಶಕ್ತಿ ಕೊಡು, ಇದನ್ನು ತಿಳಿಸೋ ಅಂತಹ ಗುರುಗಳನ್ನ ನಂಗೆ ಪರಿಚಯ ಮಾಡಿಸು, ದಯವಿಟ್ಟು ನನ್ನನ್ನು ಆಧ್ಯಾತ್ಮದ ಜರ್ನಿಗೆ ಕನೆಕ್ಟ್ ಮಾಡಿಸು ಅಂತ ನಮ್ಮ ಆತ್ಮಕ್ಕೆ ಹೇಳಬೇಕು. ನೀವು ಮಾಡಿ ನೋಡಿ, ಆಮೇಲೆ ನಿಮ್ಮ ಮ್ಯಾಜಿಕ್ ನೋಡಿ. Okay, thank you and Krishna ಅರ್ಪಣಮಸ್ತು.